ನಾಳೆ ದಿನ ನೀವು ಲೀಗಲ್ ಆಗಿ ಫೈಟ್ ಮಾಡಬೇಕು, ಲೀಗಲ್ ಆಗಿ ನೀವು ಇದ್ದೀರಾ ಅಂದಾಗ ನೀವು ಕ್ರಿಯೇಟ್ ಮಾಡಿರೋ ಡಾಕ್ಯುಮೆಂಟೇ ಮಾತಾಡೋದು. ಒಂದು ಡಾಕ್ಯುಮೆಂಟ್ಗೆ ನೀವು ರಿಜಿಸ್ಟರ್ ಮಾಡುವಾಗ ಒಂದಕ್ಕೆ ಹತ್ತಲ್ಲ ನೂರು ಸತಿ ಯೋಚನೆ ಮಾಡಿ ಕಂಡೀಷನ್ಗಳನ್ನ ತಿಳ್ಕೊಂಡು ರಿಜಿಸ್ಟರ್ ಮಾಡಿ. ತಪ್ಪು ಮಾಡಿದ್ರಿ ಅಂದಾಗ, ಯಾರನ್ನ ನಂಬುದ್ರಿ ಮಾಡಿದ್ರಿ ಅಂದಾಗ ಮುಗೀತು. ಬಿಲ್ಡ್ರು ಒಬ್ಬ ಲ್ಯಾಂಡ್ ಓನರ್ ಜೊತೆ ಕಮ್ಯುನಿಕೇಟ್ ಡಾಕ್ಯುಮೆಂಟ್ ಮಾಡಿಕೊಂಡು ಈ ಜಾಗದಲ್ಲಿ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಮಾಡೋಣ, ನಿಮ್ಗಿಸ್ ಫ್ಲಾಟು ನನ್ಗಿಸ್ ಫ್ಲಾಟು ಅಂತ ರೇಷಿಯೋ ಮಾಡಿಕೊಂಡು ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಮಾಡೋದಲ್ದಿರೆ ಅದೇ ಅಪಾರ್ಟ್ಮೆಂಟ್ಗಳಲ್ಲಿ ಬಿಲ್ಡರ್ಗಿರುವ ರೇಷಿಯೋಗಳನ್ನ ಒಂದೊಂದಾಗಿ ಒಂದೊಂದಾಗಿ ಫ್ಲ್ಯಾಟ್ಗಳನ್ನ ಸೇಲ್ ಮಾಡಿ ಯಾರು ಪರ್ಚೇಸ್ ಮಾಡಿದಿರಲ್ಲ ಅವ್ರಿಗೆ ಲೋನ್ ತಗೊಂಡು ಆ ಲೋನ್ ಅಮೌಂಟ್ನು ಬಿಲ್ಡರ್ ತಗೊಂಡು ಆ ಅಪಾರ್ಟ್ಮೆಂಟ್ಗಳಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರುವ ಫ್ಲ್ಯಾಟ್ಗಳನ್ನ ಬಾಡಿಗೆಗೆ ಲೀಸ್ ಕೊಟ್ಟು, ಇದು ಅಲ್ಲಿರುವ ಫ್ಲ್ಯಾಟ್ ಓನರ್ಗಳಿಗೂ ಗೊತ್ತಿದ್ರೂ ಈ ಥರ ಎಲ್ಲ ಮಾಡ್ಬಿಟ್ಟು ಎಲ್ಲರಿಗೂ ಮೋಸ ಮಾಡ್ತಾನೆ ಒಬ್ಬ ಬಿಲ್ಡ್ರು. ಈ ಥರ ನಿಮಗೂ ಆಗ್ಬೋದು. ನೀವು ಒಂದು ಅಪಾರ್ಟ್ಮೆಂಟ್ ಆಗಲಿ ಅಥವಾ ಒಂದು ಜಾಗದಲ್ಲಿ ಲೀಸ್ಗೆ ಹೋಗುವಾಗ ದಯವಿಟ್ಟು ಈ ರೂಲ್ಸ್ಗಳನ್ನ ಫಾಲೋ ಮಾಡಿ. ಇಲ್ಲ ಅಂದರೆ ನಿಮ್ಮ ದುಡ್ಡು ಕಷ್ಟ ಕಷ್ಟ. ಬಿಸ್ನೆಸ್ಸಲ್ಲಾಗಲಿ ಅಥವಾ ಶೇರ್ ಮಾರ್ಕೆಟಲ್ಲಾಗಲಿ ಅಥವಾ ಫೈನಾನ್ಸಲ್ಲಿ ನೀವು ದುಡ್ಡನ್ನ ಹೂಡಿಕೆ ಮಾಡ್ತೀರಾ. ಏನಕ್ಕಪ್ಪ ಅಂದಾಗ ಕೆಲವ್ರು ಸಜೆಷನ್ ಕೇಳ್ತೀರಾ, ಕೆಲವ್ರು ಅಡ್ವೈಸ್ ತಗೊಂಡು ಇಲ್ಲಿ ಇಷ್ಟು ಪ್ರಾಫಿಟ್ ಬರುತ್ತೆ, ಇಲ್ಲಿ ಇಷ್ಟು ಲಾಸ್ ಆಗುತ್ತೆ ಅಂತ ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು ನೀವು ಇನ್ವೆಸ್ಟ್ ಮಾಡ್ತೀರಾ. ಪ್ರಾಫಿಟ್ ಬಂದವ್ರಿಗೆ ಖುಷಿಯಾಗಿರ್ತಾರೆ, ಲಾಸ್ ಮಾಡ್ಕೊಂಡವರು ಎಲ್ಲಿ ನಾನು ಲಾಸ್ ಆದೆ, ತಿರ್ಗಿ ಎಲ್ಲಿಂದ ನಾನು ಆ ಲಾಸ್ನ ಸರಿ ಮಾಡಬೇಕು ಅಂದ್ಬಿಟ್ಟು ಯೋಚನೆ ಮಾಡ್ತಾರೆ. ಆದರೆ ಪ್ರಾಪರ್ಟಿಗಳಲ್ಲಿ ಹಂಗಲ್ಲ ರೀ. ಯಾಕಪ್ಪ ಅಂದಾಗ ಈ ಪ್ರಾಪರ್ಟಿಗಳು ನಾನ್ ಮೂವಬಲು. ನೀವೇನೇ ಒಂದು ಬಿಸ್ನೆಸ್ ಆಕ್ಟಿವಿಟಿ, ಶೇರ್ ಮಾರ್ಕೆಟು ಅಥವಾ ಫೈನಾನ್ಸ್ ಎಲ್ಲೇ ಹಾಕಿ ಅವೆಲ್ಲ ಮೂವಬಲ್ ಥಿಂಗ್ಸ್ಗಳು. ಪ್ರಾಪರ್ಟಿ ನಾನ್ ಮೂವಬಲ್ಲು. ಈ ಪ್ರಾಪರ್ಟಿಗಳಲ್ಲಿ ನಿಮಗೆ ಮೋಸ ಮಾಡ್ತಾರೆ ಅಂದಾಗ, ಸೊ ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ಪ್ರಾಪರ್ಟಿಯ ಡಾಕ್ಯುಮೆಂಟ್ಗಳ ಬಗ್ಗೆ ನಾಲೆಜ್ಗಳನ್ನ ಈ ವಿಡಿಯೋಗಳ ಮೂಲಕ ನಿಮ್ಮ ಜೊತೆ ಹಂಚ್ಕೊಂತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊಡೋ ಮಾಹಿತಿಗಳು ಹೇಗಿದೆ ಅಂತ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ರಿಯಲೈಸ್ ಆಯಿತು ಅಂದಾಗ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಹೋಗ್ತಾ ಇದ್ದೀನಿ. ಒಂದು ಮನೆ ಆಗಲಿ ಅಥವಾ ಕನ್ಸ್ಟ್ರಕ್ಟೆಡ್ ಆಗಿರುವ ಅಪಾರ್ಟ್ಮೆಂಟ್ ಅಲ್ಲಿ ಒಂದು ಫ್ಲಾಟ್ಗೆ ನೀವು ಲೀಸ್ಗೆ ಹೋಗ್ಬೇಕು ಅಂದಾಗ ದಯವಿಟ್ಟು ನಿಮ್ಮ ಲೀಸ್ ಡೀಡ್ನ ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಯಾಕಪ್ಪ ಅಂದಾಗ ನೀವು ಲೀಸ್ಗೆ ಹೋದಾಗ ಸುಮಾರು ಐದರಿಂದ ಹತ್ತು, ಹದಿನೈದು, ಇಪ್ಪತ್ತು ಲಕ್ಷವರೆಗೂ ಕೊಡೋರಿದ್ದೀರಾ. ಸೊ ಐದು ಲಕ್ಷ ಕೂಡಿಕ್ಕದು ತುಂಬ ಕಷ್ಟ ರೀ. ಆ ಕೂಡಿಕ್ಕಿರೋ ಹಣನ ಹಿಂಗೆ ಎಸ್ಕೇಪ್ ಮಾಡ್ಬಿಡ್ತಾರೆ. ಆಮೇಲೆ ಆ ಐದು ಲಕ್ಷ ರೂಪಾಯಿನ ನೀವು ತಿರ್ಗಾ ರಿವರ್ಸ್ ತಗೊಬೇಕು ಅಂದಾಗ ಹರ ಸಾಹಸ ಮಾಡಬೇಕಾಗುತ್ತೆ. ಅದಕ್ಕಂತಾನೆ ಇವತ್ತಿನ ಈ ವಿಡಿಯೋಲಿ ಕೆಲವು ಅವೇರ್ನೆಸ್ ಇನ್ಫಾರ್ಮೇಶನ್ಗಳು ಹಾಗೂ ಲೀಸ್ ಡೀಡ್ಗಳ ಬಗ್ಗೆ, ನೀವು ಒಂದು ಪ್ರಾಪರ್ಟಿಗೆ ಲೀಸ್ಗೆ ಹೋದಾಗ ನೀವು ಏನೆಲ್ಲ ಸೇಫ್ಟಿ ಪ್ರಿಕಾಷನ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ರಿ ಅಂದಾಗ ನಿಮ್ಮ ಹಣನ ಹಾಗೂ ನಿಮ್ಮ ಫ್ಲ್ಯಾಟ್ ಆಗಲಿ ಅಥವಾ ಮನೆಯ ಪೊಸಿಷನ್ನ ನೀವು ಬಿಡುವಾಗ ಎಲ್ಲಾನು ತಗೊಂಡು ಬಿಡ್ಬೋದು. ಇಲ್ಲ ಅಂದ್ರೆ ನಿಮಗೆ ನೋಟಿಸು, ಬ್ಯಾಂಕ್ ಆಕ್ಷನು ಇವೆಲ್ಲ ನಾರ್ಮಲ್ ಆಗ್ಬಿಡುತ್ತೆ. ಸೊ ಇದು ಒಂದು ಬಿಸ್ನೆಸ್ ಕಾನ್ಸೆಪ್ಟ್ ಆಗಿದೆ. ಅಪಾರ್ಟ್ಮೆಂಟ್ಗಳಲ್ಲಿ ಫ್ಲಾಟ್ನ ಲೋನ್ ಮುಖಾಂತರ ತಗೊಳ್ಳೋದು, ಅದೇ ಫ್ಲಾಟ್ನ ರೆಂಟ್ಗೆ ಬಿಡೋದು. ಆ ರೆಂಟ್ ಅಮೌಂಟ್ನ ಲೋನ್ ಕಟ್ತಾ ಇದ್ರೆ ನಾಳೆ ದಿನ ಅಪಾರ್ಟ್ಮೆಂಟ್ ನಂದಾಗುತ್ತೆ ಅಂತ ತುಂಬಾ ಜನ ಯೋಚನೆ ಮಾಡಿ ಅಪಾರ್ಟ್ಮೆಂಟ್ಗಳಲ್ಲಿ ಫ್ಲಾಟ್ಗಳನ್ನ ಲೋನ್ ಮೂಲಕ ತಗಂತ ಇದ್ದೀರಾ. ಈ ತರ ನೀವು ತಗಂತೀರಾ ಅಂದಾಗ ನಿಮ್ಮ ಬಿಲ್ಡರು ಹೇಗಿದ್ದಾನೆ, ಅವನು ಆನ್ಲೈನ್ ಅಲ್ಲಿ ರೇರಾ ರಿಜಿಸ್ಟರ್ಡು ಅಥವಾ ಜಿ ಎಸ್ ಟಿ ಹೋಲ್ಡರ್ ಆಗಿದ್ದಾನ ಅಂತೆಲ್ಲ ಚೆಕ್ ಮಾಡ್ಕೊಂಡು ಆಮೇಲೆ ಈ ಕಾನ್ಸೆಪ್ಟಿಗೆ ಬನ್ನಿ. ಇಲ್ಲ ಅಂದ್ರೆ ಪಂಗನಾಮ ಹಾಗೂ ಕೋರ್ಟು ಕಚೇರಿ ಸುತ್ತಾಡ್ತಾ ಇರ್ಬೇಕು, ಫ್ಲಾಟ್ಗೂ ಹೋಗಕ್ಕಾಗಲ್ಲ, ಇ ಎಂ ಐ ಮಾತ್ರ ತಿಂಗಳು ಬರ್ತಾ ಇರುತ್ತೆ. ಬೆಂಗಳೂರು ಲಿಮಿಟ್ಸ್ಗಳಲ್ಲಿ ಸೈಟ್ ತಗೊಳ್ಳೋದೇ ದೊಡ್ಡ ವಿಷಯ ಆಗಿದೆ. ಅದರಲ್ಲಿ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದಾಗ ಲೋನ್ ಇಲ್ಲದೆ ಯಾರು ಕನ್ಸ್ಟ್ರಕ್ಷನ್ ಮಾಡಕ್ಕೆ ಆಗಲ್ಲ. ಸಪೋಸ್ ಆ ತರ ಇದ್ದಾರೆ ಅಂದಾಗ ಆ ಮನೆಗೆ ನೀವು ಲೀಸ್ಗೆ ಹೋಗಿದ್ದೀರಾ ಅಂದಾಗ ನಿಮ್ಮ ಅಮೌಂಟು ಸೆಕ್ಯೂರ್ ಅಂತ ನನ್ನ ಅನಿಸಿಕೆ. ಸಪೋಸ್ ನೀವೇನಾದ್ರೂ ಕನ್ಸ್ಟ್ರಕ್ಷನ್ ಮಾಡಿರೋದು ಲೋನಲ್ಲಿತ್ತು ಅಂದ್ರೆ ಪ್ರಾಪರ್ಟಿ, ನೀವು ಯೋಚನೆ ಮಾಡಬೇಕು. ತುಂಬಾ ಜನ ಲೀಸಿಗೆ ಬಿಡುವ ಓನರ್ಗಳು ಯೋಚನೆ ಮಾಡ್ತಾರೆ, ನಾಳೆ ದಿನ ನನ್ನ ಟೆನೆಂಟ್ಗೆ ಏನಾದ್ರು ನಾನು ರಿಜಿಸ್ಟರ್ ಅಗ್ರಿಮೆಂಟ್ ಹಾಕೊಟ್ಬಿಟ್ಟೆ ಅಂದಾಗ ಆ ಅಗ್ರಿಮೆಂಟ್ ಪ್ರಕಾರ ಟೆನೆಂಟ್ನ ನಾನು ವೆಕೇಟ್ ಮಾಡಬೇಕು ಅಂದಾಗ ಪೊಸಿಷನ್ ಖಾಲಿ ಮಾಡೋದಲ್ಲ, ರಿಜಿಸ್ಟರ್ ಆಫೀಸ್ ಕರ್ಕೊಂಡು ಹೋಗ್ಬೇಕು, ಅವನ್ನ ಕ್ಯಾನ್ಸಲೇಷನ್ ಮಾಡಿಸ್ಬೇಕು. ಸಪೋಸ್ ಅವನೇನಾದ್ರೂ ಕಿತಾಪತಿ ಮಾಡ್ದ ಅಂದಾಗ ಕೋರ್ಟ್ಗೆ ಹೋಗ್ಬೇಕು, ಕೋರ್ಟ್ಗೆ ನಾನು ಅಲಿಬೇಕು. ಅದಕ್ಕೆ ತುಂಬಾ ಜನ ಪ್ರಾಪರ್ಟಿ ಓನರ್ಗಳು ಲೀಸ್ ಅಗ್ರಿಮೆಂಟ್ ನ ರಿಜಿಸ್ಟರ್ ಮಾಡೋದೇ ಇಲ್ಲ. ರೆಸಿಡೆನ್ಷಿಯಲ್ ಪ್ರಾಪರ್ಟಿಗಳನ್ನ ರಿಜಿಸ್ಟರ್ ಮಾಡಕ್ಕೆ, ಅಂದ್ರೆ ಲೀಸ್ ಡೀಡ್ ನ ರಿಜಿಸ್ಟರ್ ಮಾಡಕ್ಕೆ ಯೋಚನೆ ಮಾಡುವ ಓನರ್ಗಳು ಅದೇ ಕಮರ್ಷಿಯಲ್ ಪ್ರಾಪರ್ಟಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಲೀಸ್ ಅಗ್ರಿಮೆಂಟ್ ನ ರಿಜಿಸ್ಟರ್ ಮಾಡಿಸ್ತಾರೆ. ಹನ್ನೊಂದೊಂದೊಂದು ತಿಂಗಳಿಗೆ ನಮ್ಮ ರೆಂಟು ಇಷ್ಟು ಕೊಡಬೇಕು ಅಂತ ಡೀಡಲ್ಲಿ ಮೆನ್ಷನ್ ಮಾಡ್ತಾರೆ. ಕಮರ್ಷಿಯಲ್ ಪ್ರಾಪರ್ಟಿಗಳಿಗೆ ಮಾತ್ರ ಯಾಕಪ್ಪ ನೀವು ರಿಜಿಸ್ಟರ್ ಮಾಡ್ತೀರಾ ಅಂದಾಗ, ನಾಳೆ ದಿನ ಟೆನೆಂಟ್ ಏನಾದರೂ ಹೆಚ್ಚು ಕಮ್ಮಿ ಮಾಡ್ದ ಅಂದಾಗ ಕೋರ್ಟ್ಗೆ ಹೋದಾಗ ಎಷ್ಟು ದಿನ ನಾವು ಕೋರ್ಟಲ್ಲಿ ಎಳಿತೀವೋ ಅಷ್ಟು ದಿನಾನು ನಮ್ಗೆ ರೆಂಟ್ ಬರುತ್ತೆ ಅಂತ ಓನರ್ಗೆ ಗೊತ್ತು. ನೋಡಿದ್ರಾ, ಕಮರ್ಷಿಯಲ್ ಪ್ರಾಪರ್ಟಿಗಳಿಗೆ ಮಾತ್ರ ಲೀಸ್ ಡೀಡ್ನ ರಿಜಿಸ್ಟರ್ ಮಾಡ್ತಾರೆ. ರೆಸಿಡೆನ್ಷಿಯಲ್ ಪ್ರಾಪರ್ಟಿಗಳಿಗೆ ಏನಕ್ಕೆ ಲೀಸ್ ಡೀಡ್ನ ರಿಜಿಸ್ಟರ್ ಮಾಡಲ್ಲ? ಅರ್ಥ ಆಯ್ತಾ ಇವಾಗ? ಒಂದು ಕನ್ಸ್ಟ್ರಕ್ಟೆಡ್ ಆಗಿರುವ ಬಿಲ್ಡಿಂಗ್ ಅಲ್ಲಿ ಒಂದು ಪೋರ್ಷನ್ಗೆ ನೀವು ಲೀಸ್ಗೆ ಅಂತ ಆ ಮನೆಗೆ ಹೋಗ್ತಾ ಇದ್ದೀರಾ ಅಂದಾಗ ಓನರ್ಗೆ ಗೊತ್ತಿಲ್ದಿರೋ ಕೆಲವು ಇನ್ಫಾರ್ಮೇಶನ್ಗಳನ್ನ ನೀವು ಕಲೆಕ್ಟ್ ಮಾಡ್ಕೊಬೇಕು. ಅವಾಗ್ಲೇ ನಿಮ್ಮ ಲೀಸ್ ಅಮೌಂಟ್ ಉಳಿಸ್ಕೊಳಕ್ಕಾಗೋದು. ಮೊದಲಿಗೆ ಬೆಸ್ಕಾಂ ಬಿಲ್ಲು, ಆ ಬಿಲ್ಲಲ್ಲಿ ಓನರ್ ಹೆಸರು ರಿಫ್ಲೆಕ್ಟ್ ಆಗುತ್ತೆ. ಯಾರು ನೀವು ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಲ್ಲ, ಈ ಮನೆ ನಂದು, ಇಷ್ಟು ಲೀಸ್ ಕೊಡಬೇಕು, ನಾನೇ ಅಗ್ರಿಮೆಂಟ್ ಹೋಲ್ಡ್ರು, ನಾನೇ ಅಗ್ರಿಮೆಂಟ್ ಸೈನ್ ಹಾಕೋದು ಅಂತ ಹೇಳುವ ಹೆಸರು ಹಾಗೂ ಬೆಸ್ಕಾಂ ಬಿಲ್ಲಲ್ಲಿರುವ ಹೆಸರು ಒಂದಾಗಿರ್ಬೇಕು. ಸಪೋಸ್ ಬೇರೆ ಇತ್ತು ಅಂದಾಗ ಅವಾಗ ನಿಮ್ಗೆ ಒಂದು ಕ್ಲಾರಿಟಿ ಗೊತ್ತಾಗ್ಬಿಡುತ್ತೆ, ಇದರ ಓನರು ಬೇರೆ ಯಾರೋ ಇದ್ದಾರೆ, ಮಗನ ಅಥವಾ ಮಗಳ ಅಥವಾ ಅಪ್ಪನ ಅಂತ. ಇದು ಕ್ಲಾರಿಫಿಕೇಶನ್ ಆಗಿದ ತಕ್ಷಣನೇ ಓನರ್ ಹತ್ರ ನೀವು ಕೇಳಿ ಈ ಬಿಲ್ಡಿಂಗಿಗೆ ಲೋನ್ ಇದೆಯಾ ಅಂತ. ಸೊ ಅವರು ಸುಳ್ಳು ಹೇಳ್ತಾ ಇದ್ದಾರೋ ಇಲ್ವೋ ಅಂತ ನೀವು ಎಲ್ಲಿ ಕನ್ಸ್ಟ್ರಕ್ಟ್ ಆಗಿರೋ ಬಿಲ್ಡಿಂಗ್ ಇದೆಯಲ್ಲ, ಆ ಲಿಮಿಟ್ಸ್ ಅಲ್ಲೇ ಸಬ್ ರಿಜಿಸ್ಟರ್ ಆಫೀಸ್ ಇರುತ್ತೆ. ನಿಮಗೆ ಎಲೆಕ್ಟ್ರಿಕ್ ಬಿಲ್ಲು ಸಿಕ್ಕಿರುತ್ತೆ. ಆ ಬಿಲ್ಲಲ್ಲಿ ಅಡ್ರೆಸ್ಸು ನಂಬರ್ ಇರುತ್ತೆ. ಸಬ್ ರಿಜಿಸ್ಟರ್ ಆಫೀಸ್ ಲಿಮಿಟಲ್ಲಿ ಹೋಗ್ಬಿಟ್ಟು ಇದರ ಇ ಸಿ ತೆಗೆದ್ರಿ ಅಂದಾಗ ನಿಮಗೆ ಅಲ್ಲೇ ಕ್ಲಾರಿಟಿ ಗೊತ್ತಾಗ್ಬಿಡುತ್ತೆ, ಈ ಬಿಲ್ಡಿಂಗಿಗೆ ಲೋನ್ ಇದೆಯೋ ಇಲ್ವೋ, ಎಷ್ಟು ಲಕ್ಷಕ್ಕಿದೆ ಅಂತ. ಹಾಗೇನೆ ಇನ್ನೊಂದು ಕ್ಲಾರಿಟಿ ಗೊತ್ತಾಗ್ಬಿಡುತ್ತೆ, ಏನು ಬಿಲ್ಡಿಂಗ್ ಓನರ್ ಹೆಸರಿದೆಯೋ ಅದು ಅಲ್ಲಿ ರಿಫ್ಲೆಕ್ಟ್ ಆಗಿರುತ್ತೆ, ಯಾವ ಬ್ಯಾಂಕ್ಗೆ ಓನರು ಲೋನ್ ತಗೊಂಡಿದ್ದಾನೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಈ ಎರಡು ಕಾರ್ಯಗಳನ್ನ ನೀವು ನೀಟಾಗಿ ಕ್ಲಿಯರ್ ಆಗಿ ತಿಳ್ಕೊಂಡ್ರಿ ಅಂದಾಗ ನಿಮ್ಮ ಹಣ ಫಿಫ್ಟಿ ಪರ್ಸೆಂಟು ಸೇಫರ್ ಸೈಡು. ಇದಾದ್ಮೇಲೆ ನೀವು ಓನರ್ ಜೊತೆ ಏನು ಅಮೌಂಟ್ ಮಾತುಕತೆ ಮಾಡಿರ್ತೀರಲ್ಲ, ಅದನ್ನ ನೀವು ಸಂದಾಯ ಮಾಡೋದವ್ರಿಗೆ ಅದು ಆನ್ಲೈನಲ್ಲೇ ಇರಬೇಕು. R T G S, N E F ಟಿನೋ ಅಥವಾ ಚೆಕ್ ಮೂಲಕನೇ ಅಕೌಂಟು ಅಕೌಂಟು ಟ್ರಾನ್ಸ್ಫರ್ ಮಾಡಬೇಕು. ಆ ಟ್ರಾನ್ಸಾಕ್ಷನ್ ಡೀಟೇಲ್ಗಳನ್ನ ನಿಮ್ಮ ಲೀಸ್ ಡೀಡಲ್ಲಿ ರಿಫ್ಲೆಕ್ಟ್ ಮಾಡಬೇಕು. ಸಪೋಸು ಲೋನ್ ಏನಾದರೂ ರಿಫ್ಲೆಕ್ಟ್ ಆಗ್ತಾ ಇತ್ತು ಅಂದಾಗ ನಿಮ್ಮ ಡಾಕ್ಯುಮೆಂಟ್ನ ರಿಜಿಸ್ಟರ್ ಮಾಡೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟು. ಅವಾಗ ನೀವೇನಪ್ಪ ಮಾಡಬೇಕು ಅಂದಾಗ ಲೀಸ್ ಡೀಡು ಕಂಡೀಷನ್ಗಳನ್ನ ನೀಟಾಗಿ ಹಾಕ್ಬಿಟ್ಟು ನಿಮ್ಮ ಓನರ್ ಜೊತೆಗೆ ಫ್ಯಾಮಿಲಿ ಮೆಂಬರ್ದು ಒಂದು ವಿಟ್ನೆಸ್ ಸಿಗ್ನೇಚರು ನಿಮ್ಮ ಲೀಸ್ ಡೀಡಲ್ಲಿ ಹಾಕೊಂಡ್ರಿ ಅಂದಾಗ ಸೇಫ್ಟಿ ಆಗಿರುತ್ತೆ. ಪ್ಲಸ್ ಓನರು ಇ ಎಮ್ ಐನ ಕರೆಕ್ಟಾಗಿ ಕಟ್ತಾನ ಇಲ್ವಾ ಅನ್ನೋ ಕ್ಲಾರಿಟಿನೂ ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಂದ್ಸತಿ ನೀವು ತಿಳ್ಕೊಳ್ಳೇಬೇಕು.